ಪ್ರಾಚೀನ ದೇಗುಲಗಳು ನಮ್ಮ ಸಂಸ್ಕೃತಿಯ ಇತಿಹಾಸವನ್ನ ನಿಂತ ನಿಂತಲ್ಲೇ ಹೇಳುತ್ತವೆ. ಅಂತಹ ಪ್ರಾಚೀನ ದೇಗುಲಗಳು ಅಥವಾ ಕಟ್ಟಡಗಳು ಇದೀಗ ನೆನೆಗುದಿಗೆ ಬಿದ್ದಿವೆ. ಹೌದು, ಈ ರೀತಿ ಹಾಳಾಗಿ ಒಂದ್ ರೀತಿ ತಮ್ಮ ನೋವನ್ನ ತೋಡ್ಕೊಳ್ತಾ ಇರುವಂತಹ ಕಟ್ಟಡಗಳನ್ನ ನೋಡಿದ್ರೆ ಜನರು ಕೂಡ ಮರಗ್ತಾ ಇರ್ತಾರೆ. ಇಂತಹದ್ದೇ ಒಂದು ಕಟ್ಟಡವನ್ನ ಇದೀಗ ಜನ ನೋಡಿ ಸರ್ಕಾರದ ವಿರುದ್ಧ ಆಕ್ರೋಶಗೊಂಡಿರುವಂತದ್ದು, ಬೇಸರ ವ್ಯಕ್ತಪಡಿಸ್ತಾ ಇರೋದು. ಈ ರೀತಿಯಾದಂತಹ ದೃಶ್ಯ ಕಂಡು ಬಂದಿದ್ದು ಬೆಳಗಾವಿಯ ಬೈಲಹೊಂಗಲ ತಾಲೂಕಿನ ನೇಸರ್ಗಿಯ ದೇಶ್ನೂರ್ ರಸ್ತೆಯಲ್ಲಿರುವ ಹಳೆ ಗ್ರಾಮ ಪಂಚಾಯಿತಿ ಬಳಿ ಇರುವಂತಹ ಜೋಡುಗುಡಿ ಅನ್ನುವಂತಲ್ಲಿ ಜೀರ್ಣೋದ್ಧಾರ ಮಾಡಬೇಕಾಗಿದೆ ಈ ಜೋಡುಗುಡಿಗೆ ಅನ್ನುವಂತಹ ಕೂಗು ಸಾಕಷ್ಟು ದಿನಗಳಿಂದ ಕೇಳಿ ಬರ್ತಾ ಇದೆ. ಅವನ್ನ 12ನೇ ಶತಮಾನದಲ್ಲಿ ಕಟ್ಟದಂತಹ ರಟ್ಟರ ಕಾಲದ ಕಾತೃವೀರನ ಕಾಲದಲ್ಲಿ ಕಟ್ಟಲಾಗಿದೆ ಅಂತ ಹೇಳಲಾಗತ್ತೆ. ಈ ದೇಗುಲ ಮತ್ತು ಸಮೀಪದ ಮತ್ತೊಂದು ಗುಡಿ ಕಿತ್ತೂರು ಸಂಸ್ಥಾನಕ್ಕೆ ಸೇರಿದ್ದು, ಈ ದೇಗುಲಕ್ಕೆ ಎರಡು ಗುಡಿಗಳು ಒಂದೇ ಆಗಿರೋದ್ರಿಂದ ಜೋಡುಗುಡಿ ಅಂತಾನೆ ಇವುಗಳು ಹೆಸರುವಾಸಿಯಾಗಿರುವಂತದ್ದು. ರಟ್ಟರ ಕಾಲದ ಗತ ವೈಭವವನ್ನ ಸಾರುವ ಜೋಡುಗುಡಿ ಈ ದೇಗುಲವು ಕಿತ್ತೂರು ಚೆನ್ನಮ್ಮನ ಕಾಲದಲ್ಲಿ ವೈರಿಗಳ ಪ್ರಾಬಲ್ಯವನ್ನ ಹೆಚ್ಚಾದಾಗ ಕಿತ್ತೂರು ಸಂಸ್ಥಾನದವರು ಈ ಒಂದು ದೇಗುಲಕ್ಕೆ ಬಂದು ರಾಜ್ಯಭಾರವನ್ನ ನಡೆಸ್ತಾ ಇದ್ರು ಅಂತ ಸ್ಥಳೀಯರು ಹೇಳ್ತಾರೆ. ಆ ನಿಟ್ಟಿನಲ್ಲಿ ಇದರ ಬಗ್ಗೆ ಸಂಶೋಧನೆಗಳು ಕೂಡ ನಡೀಬೇಕು ಮತ್ತೆ ಜೊತೆಗೆ ಇವುಗಳ ಜೀರ್ಣೋದ್ಧಾರ ನಡಿಬೇಕು ಅಂತ ಹೇಳಲಾಗುತ್ತೆ. ದೇಗುಲದ ಒಳಗಡೆ ಸೂಕ್ಷ್ಮ ಕೆತ್ತನೆಯ ಕುಸುರಿ ಕಲೆಯಿಂದ ಚಿತ್ರಗಳನ್ನ ಕೊರೆಯಲಾಗಿದೆ. ಇದು ನೋಡುಗರನ್ನ ತಮ್ಮತ್ತ ಕೈಬೀಸಿ ಕರೆಯುತ್ತೆ.